Shreevari Kannada vykarana ಚಾನಲ್ಗೆ ಸ್ವಾಗತ. ಐದನೇ ತರಗತಿಯ Siri Kannada ಪಾಠ ಪಂಜರದ ಶಾಲೆ ಇದರ ಒಂದು ಎಕ್ಸ್ಪ್ಲನೇಷನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಇವಾಗ ನಾವು ಪ್ರಶ್ನೋತ್ತರಗಳನ್ನು ತಿಳಿಯೋಣ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಗಿಳಿಮರಿಯು ಏನನ್ನು ತಿನ್ನಲು ತನ್ನ ಬಳಗವನ್ನು ಕರೆಯಿತು? ಗಿಳಿಮರಿ ಯಾಕೆ ತನ್ನ ಬಳಗವನ್ನು ಕರೆಯುತ್ತೆ? ಗಿಳಿಮರಿಯು ಮಧುಫಲ ತಿನ್ನಲು ತನ್ನ ಬಲಗ ಬಳಗವನ್ನು ಕೂಗಿ ಕರೆಯಿತು. ಮಧುಫಲ ಅಂದರೆ ಹಣ್ಣನ್ನು ತಿನ್ನಲು ತನ್ನ ಬಳಗವನ್ನು ಅದು ಕರೆಯುತ್ತೆ. ಮಂತ್ರಿಯ ಪ್ರಕಾರ ಗಿಳಿಮರಿಗೆ ಏನೇನು ಬರುವುದಿಲ್ಲ ಎಂದು ಹೇಳಿದನು. ಮಂತ್ರಿ ಗಿಳಿಮರಿಗೆ ಏನೇನು ಬರಲ್ಲ, ಅದು ಕಲಿಬೇಕು ಅಂತ ಹೇಳ್ತಾನೆ. ಮಂತ್ರಿಯ ಪ್ರಕಾರ ಗಿಳಿಮರಿಗೆ ಮಾತನಾಡಲು, ಹಾಡು ಹೇಳಲು ಏನೂ ಬರುವುದಿಲ್ಲ ಎಂದು ರಾಜನಿಗೆ ಹೇಳಿದನು. ಗಿಳಿಮರಿಗೆ ಮಾತಾಡೋಕ್ಕೆ ಬರಲ್ಲ, ಹಾಡೋಕ್ಕೆ ಬರಲ್ಲ ಅಂತ ಅವನು ರಾಜನಿಗೆ ಕಂಪ್ಲೇಂಟ್ ಮಾಡ್ತಾನೆ. ರಾಜನು ಗಿಳಿಮರಿಯನ್ನು ಯಾವ ಶಾಲೆಗೆ ಸೇರಿಸಲು ಆದೇಶ ಮಾಡಿದನು? ರಾಜ ಗಿಳಿಮರಿಗೆ ಯಾವ ಸ್ಕೂಲ್ಗೆ ಸೇರಿಸಬೇಕು ಅಂತ ಹೇಳ್ತಾನೆ ಅಂದರೆ, ರಾಜನು ಗಿಳಿಮರಿಯನ್ನು ರಾಜಶಾಲೆಗೆ ಸೇರಿಸಲು ಆದೇಶ ಮಾಡಿದರು. ರಾಜಶಾಲೆ ಅಂದರೆ ಆ ಒಂದು ರಾಜಧಾನಿಯಲ್ಲಿ ಆ ಒಂದು ಅರಮನೆಗೆ ಸೇರಿದಂತೆ ಒಂದು ಶಾಲೆ ಇರುತ್ತೆ, ಆ ಶಾಲೆಗೆ ಸೇರಿಸೋಕ್ಕೆ ಹೇಳ್ತಾನೆ. ರಾಜನು ಯಾರನ್ನು ಶುಕ ಶಿಕ್ಷಣದ ಮಂತ್ರಿಯನ್ನಾಗಿ ನೇಮಿಸಿದನು? ರಾಜನು ತನ್ನ ಅಳಿಯನನ್ನು ಶುಕ ಶಿಕ್ಷಣದ ಮಂತ್ರಿಯನ್ನಾಗಿ ನೇಮಿಸಿದನು. ತನ್ನ ಅಳಿಯನನ್ನು ಒಂದು ಶುಕ ಶಿಕ್ಷಣದ ಅಂದರೆ ಪಕ್ಷಿಗಳ ಬಗ್ಗೆ ಅಧ್ಯಯನ ಮಾಡೋ ಒಂದು ಮಂತ್ರಿಯನ್ನಾಗಿ ಅವನು ಮಾಡ್ತಾನೆ. ರಾಜನು ಗಿಳಿಮರಿಗೆ ಏನನ್ನು ಕಲಿಸಬೇಕು ಎಂದು ಹೇಳಿದನು. ರಾಜ ಗಿಳಿಮರಿಗೆ ಏನನ್ನು ಕಲಿಸಬೇಕು ಅಂತ ಹೇಳ್ತಾನೆ ಅಂದರೆ, ರಾಜನು ಗಿಳಿಮರಿಗೆ ಸಭ್ಯತೆ, ಶಾಸ್ತ್ರ, ವ್ಯಾಕರಣವನ್ನು ಕಲಿಸಿ ಸುಸಂಸ್ಕೃತವನ್ನಾಗಿ ಮಾಡಬೇಕು ಅಂತ ಹೇಳ್ತಾನೆ. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಗಿಳಿಮರಿಯ ಬಗೆಗೆ ಮಂತ್ರಿಯು ರಾಜನಿಗೆ ಏನು ಹೇಳಿದನು? ಗಿಳಿಮರಿಯ ಬಗ್ಗೆ ಮಂತ್ರಿ ರಾಜನಿಗೆ ಏನು ಹೇಳ್ತಾನೆ? ಗಿಳಿಮರಿಯು ಅರಣ್ಯವಾಸಿ. ಅದು ಅರಣ್ಯವಾಸಿ ಅಂದರೆ ಅರಣ್ಯದಲ್ಲಿ ವಾಸ ಮಾಡುತ್ತೆ, ಕಾಡಲ್ಲಿ ವಾಸ ಮಾಡುತ್ತೆ. ನಿರಕ್ಷರ ಪಕ್ಷಿ, ತೀರಾ ಅಸಂಸ್ಕೃತ, ಸಂಗೀತವಿಲ್ಲ, ನೃತ್ಯವಿಲ್ಲ, ಗದ್ಯ ಪದ್ಯಗಳ ಭೇದ ಗೊತ್ತಿಲ್ಲ. ಗದ್ಯ ಅಂದರೆ ಗೊತ್ತಿಲ್ಲ, ಪದ್ಯ ಅಂದರೆ ಗೊತ್ತಿಲ್ಲ, ಒಂದು ಎರಡರ ಮಗಿ ಕೂಡ ಬರೋದಿಲ್ಲ, ಅದಕ್ಕೆ ಟೇಬಲ್ ಸಹ ಬರಲ್ಲ. ಇದಕ್ಕೆ ಬರೋದು ಒಂದು ಗಿಡ ಮರ ಹತ್ತಿ ಕೊಂಬೆ ಮುರಿದು ಹಣ್ಣು ತಿನ್ನುವುದು. ಅದಕ್ಕೆ ಬರೋದು ಬರೀ ಬರೀ ಕೊಂಬೆನ ಹತ್ತಿ ಹಣ್ಣು ತಿನ್ನೋದು ಮತ್ತು ಕೊಂಬೆನ ಮುರಿಯೋದು.
ಉದುರಿಸುವುದು ಎಂದು ಮಂತ್ರಿಯು ರಾಜನಿಗೆ ಹೇಳಿದನು. ಕೊಂಬೆ ಮುರಿಯೋದು ಮತ್ತು ಕೊಂಬೆಯಲ್ಲಿರೋ ಹಣ್ಣುಗಳನ್ನು ಉದುರಿಸೋದು ಅಷ್ಟೇ ಗೊತ್ತಿದೆ, ಅದಕ್ಕೆ ಏನೂ ಗೊತ್ತಿಲ್ಲ ಅಂತ ಮಂತ್ರಿ ರಾಜನಿಗೆ ಹೇಳ್ತಾನೆ. ರಾಜನು ಗಿಳಿಮರಿಗೆ ಏನು ಮಾಡುವಂತೆ ಮಂತ್ರಿಗೆ ಹೇಳ್ತಾನೆ. ರಾಜ ಗಿಳಿಮರಿಗೆ ಏನು ಮಾಡಬೇಕು ಅಂತ ತನ್ನ ಮಂತ್ರಿಗೆ ಹೇಳ್ತಾನೆ ಅಂದರೆ, ರಾಜನು ಮಂತ್ರಿಗೆ ರಾಜನು ಗಿಳಿಮರಿಗೆ ಏನು ಮಾಡುವಂತೆ ಮಂತ್ರಿಗೆ ಹೇಳಿದನು. ರಾಜ ಗಿಳಿಮರಿಗೆ ಏನು ಮಾಡಬೇಕು ಅಂತ ಮಂತ್ರಿಗೆ ಹೇಳ್ತಾನೆ ಅಂದರೆ, ರಾಜನು ಮಂತ್ರಿಗೆ ಈ ಗಿಳಿಯನ್ನು ರಾಜಶಾಲೆಗೆ ಸೇರಿಸತಕ್ಕದ್ದು. ರಾಜಶಾಲೆಗೆ ಒಂದು ಸೇರಿಸು, ಸ್ಕೂಲ್ಗೆ ಸೇರಿಸು. ಅಲ್ಲಿ ಶುಕಪಕ್ಷಿಯ ರಾಜ ಯಾರು ರಾಜ್ಯಾಧ್ಯ ರಾಜ್ಯಾಧ್ಯಾಪಕರಿಂದ ಶಿಕ್ಷಣ ಕೊಡಿಸು, ಅಲ್ಲಿರುವ ಅಧ್ಯಾಪಕರಿಂದ ಅದಕ್ಕೆ ಶಿಕ್ಷಣವನ್ನು ಕೊಡಿಸು. ಈ ಅನಾಗರಿಕ ಶುಕ ಪಕ್ಷಿಯನ್ನು ಆದಿಮ ಪ್ರವೃತ್ತಿಗಳನ್ನು ಸುಧಾರಿಸಿ ಆಧುನಿಕ ಮಾಡತಕ್ಕದ್ದು ಎಂದು ರಾಜನು ಮಂತ್ರಿಗೆ ಹೇಳಿದನು. ಅದನ್ನು ಮಾಡ್ರನ್ನಾಗಿ ಆಧುನಿಕಗೆ ತಕ್ಕ ತಕ್ಕ ಹಾಗೆ ಅದಕ್ಕೆ ನಾವು ವಿದ್ಯೆಯನ್ನು ಕಲಿಸಬೇಕು ಅಂತ ರಾಜ ಮಂತ್ರಿಗೆ ಹೇಳ್ತಾನೆ. ಮೂರನೇದು, ಗಿಳಿಮರಿಯು ಏನೇನು ಕಲಿಯಬೇಕು ಎಂದು ರಾಜನು ಹೇಳುತ್ತಾನೆ. ಗಿಳಿಮರಿ ಏನೇನು ಕಲಿಬೇಕು ಅಂತ ರಾಜ ಹೇಳ್ತಾನೆ. ಗಿಳಿಮರಿಯು ಸಭ್ಯತೆ ಕಲಿಯಲಿ ಕಲಿಯಲಿ, ಕಾಡುತನ ಮರೆಯಲಿ, ಕಾಡನ್ನು ಮರ್ತೋಗಲಿ, ಅದು ಡಿಸಿಪ್ಲಿನ್ನ ಕಲ್ತ್ಕೊಳ್ಳಿ. ಶಾಸ್ತ್ರ ವ್ಯಾಕರಣ ಕಲಿತು ಸುಶಿಕ್ಷಿತವಾಗಿ ಸುಸಂಸ್ಕೃತವಾಗಿ ಕಾಡಿನ ಉಳಿದ ಶುಕಪಕ್ಷಿಗಳನ್ನು ಸಭ್ಯವನ್ನು ಸಭ್ಯವನ್ನಾಗಿ ಮಾಡಲಿ ಎಂದು ರಾಜನು ಹೇಳುತ್ತಾನೆ. ಅದು ಫಸ್ಟು ಸುಸಂಸ್ಕೃತವಾಗಿ ಅದರ ಜೊತೆಗೆ ಇರುವ ಉಳಿದ ಕಾಡಿನ ಪಕ್ಷಿಗಳನ್ನು ಸಹ ಅದು ಸಭ್ಯವನ್ನಾಗಿ ನಡೆದುಕೊಳ್ಳೋ ಥರ ಮಾಡಲಿ ಅಂತ ರಾಜ ಹೇಳ್ತಾನೆ. ರಾಜನ ಅಳಿಯನು ಏನೆಂದು ನಿವೇದನೆ ಮಾಡಿದನು. ರಾಜ ಅಳಿಯ ರಾಜನ ಅಳಿಯ ಏನಂತ ಹೇಳ್ತಾನೆ? ರಾಜನ ಅಳಿಯನು ಈ ಗಿಳಿಯ ಬಗ್ಗೆ ಸತ್ಯವನ್ನು ಕಂಡುಹಿಡಿಯಬೇಕು. ಮೊದಲು ಈ ಗಿಳಿಯ ಬಗ್ಗೆ ಸತ್ಯವನ್ನು ಕಂಡುಹಿಡಿಬೇಕು. ಅದರ ಸಭ್ಯತೆಗೆ ಅಸಭ್ಯತೆಗೆ ಅವಿದ್ಯೆಗೆ ಮೂಲ ಕಾರಣ ಹಾಗೂ ಇದು ಏನು ತಿನ್ನುವುದು ಕುಡಿಯುವುದು, ಆವರಣ ಎಂತಹದು, ಇರೋದು ಹಾರೋದು, ರೆಕ್ಕೆ ಪುಕ್ಕ ಕೊಕ್ಕು ಬಹಳ ಇತ್ಯಾದಿ ಅಂಶಗಳ ಬಗ್ಗೆ ದೀರ್ಘ ಸಂಶೋಧನೆ ನಡೆಸಬೇಕು ಎಂದು ರಾಜನ ಅಳಿಯನು ನಿವೇದನೆ ಮಾಡಿದನು. ಅಂದರೆ ಅದರ ಬಗ್ಗೆ ಸಂಶೋಧನೆ ಮಾಡಬೇಕು ಅಂತ.
ರಾಜನ ಅಳಿಯ ಏನು ಮಾಡ್ತಾನೆ? ರಾಜನಿಗೆ ಹೇಳ್ತಾನೆ. ಐದನೇದು, ಮಂತ್ರಿಯು ರಾಜನ ಅಳಿಯನ ಬಗ್ಗೆ ಹೇಳಿದ ಮಾತುಗಳಾವು? ಮಂತ್ರಿ ಏನು ಹೇಳ್ತಾನೆ? ರಾಜನ ಅಳಿಯನ ಬಗ್ಗೆ ಏನು ಹೇಳ್ತಾನೆ? ಮಂತ್ರಿಯು ರಾಜನ ಅಳಿಯನ ಬಗ್ಗೆ, ಅಳಿಯ ದೇವರು ಮಹಾಪ್ರತಿಭಾಶಾಲಿಗಳು, ದೇಶ ಕೋಶ ಸುತ್ತಿ ಬಂದವರು, ವಿದೇಶಗಳಿಂದ ಪದವಿಗಳನ್ನು ಹೊತ್ತು ತಂದವರು, ಕಾಂಬೋಜ ದೇಶದಲ್ಲಿ ಪ್ರಾಣಿಶಾಸ್ತ್ರ ಪಕ್ಷಿಶಾಸ್ತ್ರ ಪಾರಂಗತರಾದವರು, ಅವರಿಗೆ ಶುಕ ಶಿಕ್ಷಣದ ಜವಾಬ್ದಾರಿಯನ್ನು ವಹಿಸಬೇಕೆಂದು ಸಲಹೆ ಕೊಟ್ಟನು. ರಾಜನ ಅಳಿಯ ತುಂಬ ಇಂಟೆಲಿಜೆಂಟ್ ಮತ್ತು ಅವನು ತುಂಬ ಓದಿರ್ತಾನೆ. ಅದಕ್ಕೆ ಈ ಒಂದು ಪಕ್ಷಿಯ ಬಗ್ಗೆ ಒಂದು ಇನ್ಸ್ಪೆಕ್ಷನ್ ಏನಿರುತ್ತೆ ಅದನ್ನು ಕೊಡೋಕ್ಕೆ ರಾಜನಿಗೆ ಹೇಳ್ತಾನೆ. ಬಿಟ್ಟ ಸ್ಥಳ ತುಂಬಿರಿ, ಬನ್ನಿ ಬನ್ನಿ ಮಧುಫಲ ತಿನ್ನಿ, ಬೇಗ ಹಾರಿ ಬನ್ನಿ. ಈ ಅಸಭ್ಯ ಪಕ್ಷಿಯನ್ನು ರಾಜ ಶಾಲೆಗೆ ಸೇರಿಸತಕ್ಕದ್ದು. ತಾನು ಸುಸಂಸ್ಕೃತವಾಗಿ ಕಾಡಿನ ಉಳಿದ ಶುಕ ಪಕ್ಷಿಗಳನ್ನು ಸಭ್ಯ ಮಾಡಲಿ. ಅಳಿಯ ರಾಜ, ಇಂದಿನಿಂದ ನೀನು ಪಕ್ಷಿ ಮಂತ್ರಿ. ಒಂದು ಪಕ್ಷಿಯ ಶಿಕ್ಷಣದಲ್ಲೂ ರಾಜನ ಆಸಕ್ತಿ ಎಷ್ಟಿದೆ ಎಂಬುದು ಕಾಣುತ್ತದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಡೌಟ್ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.